ನಮಸ್ತೆ, welcome to my channel Rise and Shine with Mamata. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ರೇಖಿಯ ಬಗ್ಗೆ, ಅದನ್ನು ಶಾರ್ಟಾಗಿ ಸ್ವೀಟಾಗಿ ಹೇಳ್ತಾ ಇದ್ದೀನಿ ಇವತ್ತು. ರೇಖಿಯು ಇದು ಒಂದು ಎನರ್ಜಿ ಮೆಡಿಸಿನ್. ನಾವು ಯೋಗ ಸಾಧನೆ ಹೇಗೆ ಮಾಡ್ತೀವಲ್ಲ, ಅದೇ ರೀತಿ ರೇಖಿನೂ ಕೂಡ ಒಂದು ಸಾಧನೆ. ರೇಖಿ ಸಾಧನೆ ಮಾಡೋದ್ರಿಂದ ಬಾಡಿ ಡಿಟಾಕ್ಸಿಫಿಕೇಶನ್ ಆಗುತ್ತೆ, ಚಕ್ರ ಬ್ಯಾಲೆನ್ಸ್ ಆಗುತ್ತೆ, ಮೈಂಡ್ ರೀಪ್ರೋಗ್ರಾಮಿಂಗ್ ಆಗುತ್ತೆ. ನಮಗೆ ಡೇ ಟು ಡೇ ಲೈಫ್ನಲ್ಲಿ ನಾವು ಫೇಸ್ ಮಾಡುವಂಥ ಪ್ರಾಬ್ಲಮ್ಗಳಿಗೆ ಕಾರಣ ಏನು, ಅದಕ್ಕೆ ಏನು ಸೊಲ್ಯೂಷನ್ ಅನ್ನೋದು ಈ ರೇಖಿ ಮತ್ತು ಮೈಂಡ್ ಟೂಲ್ಸ್ಗಳಾಗಿ ನಮಗೆ ಹೆಲ್ಪ್ ಮಾಡುತ್ತೆ. ಸಂಪೂರ್ಣವಾಗಿ ನಾವು ಆರೋಗ್ಯಕರವಾಗಿದ್ದೇವೆ ಅಂತ ಹೇಳ್ಬೇಕಂದಾಗ ನಾವು ಫಿಸಿಕಲಿನೂ ಆರೋಗ್ಯವಾಗಿರಬೇಕು, ಮೆಂಟಲಿನೂ ಆರೋಗ್ಯವಾಗಿರಬೇಕು, ಎಮೋಷ್ನಲಿನೂ ಆರೋಗ್ಯಕರವಾಗಿರಬೇಕು, ನಮ್ಮ ಜಾಬ್ ಕರಿಯರ್ಗಳಲ್ಲೂ ನಾವು ಆರೋಗ್ಯಕರವಾಗಿರಬೇಕು, ವಿದ್ಯಾಭ್ಯಾಸದಲ್ಲೂ ಆರೋಗ್ಯಕರವಾಗಿರಬೇಕು, ಫೈನಾನ್ಷಿಯಲಿನೂ ಆರೋಗ್ಯಕರವಾಗಿರಬೇಕು, ಸಂಬಂಧಗಳಲ್ಲಿನೂ ನಾವು ಆರೋಗ್ಯಕರವಾಗಿರಬೇಕು. ಆವಾಗೇ ನಾವು ಸಂಪೂರ್ಣವಾಗಿ ಆರೋಗ್ಯದಿಂದಿದ್ದೇವೆ ಅಂತ ಹೇಳಕ್ಕೆ ಸಾಧ್ಯ ಆಗಿದೆ. ಸೊ ಒಂದು ಯಾವುದಾದ್ರೂ ಒಂದೆರಡು ಫೀಲ್ಡ್ನಲ್ಲಿ ನಾವು ಮಿಸ್ಸಿಂಗ್ ಆಗಿರುತ್ತೆ. ಸೊ ಅದನ್ನು ನಾವು ಫಿಲ್ಲಪ್ ಮಾಡೋಕ್ಕೆ ನಮ್ಮ ಎನರ್ಜಿಯಲ್ಲಿ ಎಲ್ಲಿ ಲ್ಯಾಕಿಂಗ್ ಇದೆ, ಎಲ್ಲಿ ಬ್ಲಾಕೇಜಸ್ ಇದೆ, ಅದನ್ನು ಕ್ಲಿಯರ್ ಮಾಡಿಕೊಂಡು ನಾವು ಸಂಪೂರ್ಣವಾಗಿ ಆರೋಗ್ಯದಿಂದ ಇರಾಕೆ, ಬ್ಯಾಲೆನ್ಸ್ಡ್ ಆಗಿ ಇರಾಕೆ ರೇಖಿ ಸಾಧನೆ ಮಾಡೋದ್ರಿಂದ ಸಾಧ್ಯವಿದೆ. ಬನ್ನಿ, ಪ್ರತಿಯೊಂದು ಮನೆಯಲ್ಲೂ ಒಬ್ಬರಾದ್ರೂ ರೇಖಿ ಸಾಧನೆ ಮಾಡ್ತಾ ಇದ್ರೆ ಆ ರೇಖಿ ಸಾಧನೆ ಆ ಮನೆಯಲ್ಲಿ ಪೂರ್ಣ ಎಲ್ಲರಿಗೂ ಒಂದು ಪಾಸಿಟಿವ್ ಎನರ್ಜಿ ಕೊಡತ್ತೆ. ಸೊ ಒಂದ್ ಪರ್ಸನ್ ಆದ್ರೂ ಪ್ರತಿಯೊಂದು ಮನೆಯಲ್ಲಿ ರೇಖಿ ಕಲ್ತ್ರೆ ಅದು ಮನೆ ಒಂಥರ ನಂದು ಗೋಕುಲನ ಅಂತ ಹೇಳ್ಬೋದು. ಸಮಸ್ಯೆಗಳು ಎಲ್ರಿಗೂ ಬರುತ್ತೆ. ಆ ಸಮಸ್ಯೆಗಳ ಕಾರಣ ತಿಳ್ಕೊಂಡು ಅದಕ್ಕೆ ಸೊಲ್ಯೂಷನ್ ಹುಡ್ಕಕ್ಕೆ ರೇಖಿ ತುಂಬಾ ಹೆಲ್ಪ್ಫುಲ್ ಇದೆ. ಸೊ ರೇಖಿ ಸಾಧನೆ ಈಸಿ ಇದೆ. ಯಾವ ಟೈಮ್ನಲ್ಲಾದ್ರೂ ಮಾಡ್ಬೋದು, ಯಾವ ಪ್ಲೇಸ್ನಲ್ಲಾದ್ರೂ ಮಾಡ್ಬೋದು, ಯಾವ ವಯಸ್ಸಿನವರಾದ್ರೂ ಮಾಡ್ಬೋದು. ಸೊ ನಮ್ಮಲ್ಲಿರುವಂತಹ ಎನರ್ಜಿಯನ್ನು ಈ ಯೂನಿವರ್ಸ್ನಲ್ಲಿ ಸಿಗುವಂಥ ಅಬಂಡೆಂಟ್ ಆದ ಎನರ್ಜಿ ಜೊತೆ ಟ್ಯೂನ್ ಅಪ್ ಮಾಡಿಕೊಂಡು, ನಾವು ನೇಚರ್ ಜೊತೆ ಟ್ಯೂನ್ ಅಪ್ ಮಾಡಿಕೊಂಡು ನಮ್ಮ ಜೀವನವನ್ನು ನಾವು ಆರೋಗ್ಯಕರವಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡೋಣ. Okay, thank you.